ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ಕಾಬೂಲ್ ಕಡಲೆಕಾಳನ್ನ ಬಳಸಿ ರುಚಿ ರುಚಿಯಾಗಿ ಪಲಾವ್ ಮಾಡೋದು ತೋರಿಸ್ತಾ ಇದ್ದೀನಿ. ಕಾಬೂಲ್ ಕಡಲೆಕಾಳಲ್ಲಿ ಪ್ರೋಟೀನ್ ಜಾಸ್ತಿ ಇರೋದ್ರಿಂದ ಹೊಟ್ಟೆ ತುಂಬ್ದಂಗಿರುತ್ತೆ, ಬೇಗ ಹಸುವಾಗಲ್ಲ. ನೀವು ತಿಂಡಿಗೆ ಹಾಕ್ಬೋದು, ಲಂಚ್ ಬಾಕ್ಸ್ಗೆ ಹಾಕ್ಬೋದು, ಮಕ್ಕಳು ಅಷ್ಟೇ ತುಂಬ ಇಷ್ಟಪಟ್ಟು ತಿಂತಾರೆ. ಪಲಾವ್ ಮಾಡ್ಕೊಳ್ಳಿಕ್ಕೆ ನಾನು 1.5 ಕಪ್ ಆಗೋಷ್ಟು ನಾರ್ಮಲ್ ಸೋನಾ ಮಸೂರಿ ರೈಸ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಕಪ್ಪು ಬಾಸುಮತಿ ರೈಸ್ ಮಿಕ್ಸ್ ಮಾಡ್ತಾ ಇದ್ದೀನಿ. ಬೇಕು ಅಂದರೆ ಹಾಕೊಳ್ಳಿ, ಫ್ಲೇವರ್ಗೆ ಹಾಕೊಂಡಿರೋದು. ಇದನ್ನು ಚೆನ್ನಾಗಿ ತೊಳೆದು ಒಂದು 10 ನಿಮಿಷ ಕಾಲು ಗಂಟೆ ನೆನೆ ಇಡಬೇಕು. ನೆಕ್ಸ್ಟ್ ಒಂದು ಕುಕ್ಕರ್ನಲ್ಲಿ 4ರಿಂದ 5 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಬಿಸಿ ಮಾಡಿಕೊಂಡು ಪಲಾವ್ ಎಲೆ, ಏಲಕ್ಕಿ, ಚಕ್ಕೆ ಎಲ್ಲ ಹಾಕ್ಕೊಂಡು ಹುರಿದ ಮೇಲೆ 2 ಈರುಳ್ಳಿನ ಹಾಕ್ಕೊಂಡು ಇದನ್ನು ಕೆಂಪಗಾಗೋವರೆಗೂ ಹುರಿದು ಒಂದಿಡಿ ಬೀನ್ಸು, ಒಂದು ನವಿಲ್ ಕೋಸು ಹಾಕೊಂಡಿದ್ದೀನಿ. ತರಕಾರಿ ಸ್ವಲ್ಪ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಇದಿಷ್ಟು ಹುರ್ಕೊಂಡ್ಮೇಲೆ 2 ಟೊಮೆಟೊ, ಹಾಗೆ ಸ್ವಲ್ಪ ಪುದೀನ ಮತ್ತು ಸ್ವಲ್ಪ ಸಬ್ಸಿಗೆ ಸೊಪ್ಪು. ಸಬ್ಸಿಗೆ ಸೊಪ್ಪು ಒಂದು 2 ಸ್ಪೂನ್ ಹಾಕೊಂಡ್ರೆ ಸಾಕು. ಬೇಕು ಅಂದರೆ ಹಾಕೊಳ್ಳಿ, ನಂಗೆ ಫ್ಲೇವರ್ ಇಷ್ಟ ಪಲಾವ್ಗೆ, ಹಾಗಾಗಿ ಹಾಕೊಂಡಿದ್ದೀನಿ. ತುಂಬ ಹಾಕಬಾರ್ದು, ಅದರದೇ ಫ್ಲೇವರ್ ಬರುತ್ತೆ. ಇದಿಷ್ಟನ್ನು ಚೆನ್ನಾಗಿ ಹುರ್ಕೋಬೇಕು ಒಂದು 2 ನಿಮಿಷ. ಅಷ್ಟರಲ್ಲಿ ಮಸಾಲೆ ಹಾಕೋಣ. ನಾನು ರುಬ್ಕೊಳ್ಳಿಕ್ಕೆ ಅಗಾರೋ ಮಿಕ್ಸರ್ ಗ್ರೈಂಡರ್ನ ಬಳಸ್ತಾ ಇದ್ದೀನಿ. ಸ್ವಲ್ಪ ಒಂದು ಇಡಿಯಷ್ಟು ಕೊತ್ತಂಬರಿ ಹಾಕೊಳ್ಳಿ, ಸ್ವಲ್ಪ ಪುದೀನ ನೋಡಿ ಒಂದು ಸ್ಪೂನಷ್ಟಿದೆ ಅಷ್ಟೇ. ಹಾಗೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು 2 ಇಂಚಷ್ಟು ಶುಂಠಿ, ಒಂದು ಈರುಳ್ಳಿ, ಸ್ವಲ್ಪ ಹಸಿಮೆಣಸಿನ್ಕಾಯಿ 4ರಿಂದ 5, ಒಂದೆರಡು ಸ್ಪೂನು ತೆಂಗಿನಕಾಯಿ ಹಾಕೊಂಡಿದ್ದೀನಿ, ಹಸಿ ತೆಂಗಿನಕಾಯಿ, ಒಂದು 2 ಇಂಚಷ್ಟು ಚಕ್ಕೆ, 1 ಟೀ ಸ್ಪೂನಷ್ಟು ಮೆಣಸು, ಒಂದು 3 ಲವಂಗ. ಇದಿಷ್ಟನ್ನು ಮಿಕ್ಸಿ ಜಾರ್ಗೆ ಹಾಕೊಂಡು ಚೂರು ನೀರು ಹಾಕೊಂಡು ರುಬ್ಕೋಬೇಕು. ತುಂಬ ನುಣ್ಣಕ್ಕೆ ರುಬ್ಕೊಳಕ್ ಹೋಗ್ಬೇಡಿ, ಪಲಾವ್ಗೆ ಸ್ವಲ್ಪ ದಪ್ಪ ದಪ್ಪದಾಗೆ ರುಬ್ಕೋಬೇಕು. ಇದು ನೋಡಿ ಚೆನ್ನಾಗಿ ಬೆಂದಿದೆ, ಟೊಮೆಟೊ ಎಲ್ಲ ಬೆಂದಿದೆ, ಎಣ್ಣೆನೂ ಬಿಟ್ಟಿದೆ. ಇವಾಗ ರುಬ್ಬಿರೋ ಅಂತ ಮಸಾಲಾನ ಹಾಕೋಬೇಕು. ಇದೆಲ್ಲ ಹಸಿ ಮಸಾಲ ಆದ್ರಿಂದ ಒಂದು ನಿಮಿಷ ಈ ಥರ ಹುರ್ಕೊಳ್ಳಿ. ಕಾದಿರುತ್ತಲ್ಲ ಎಣ್ಣೆ, ಮಸಾಲೆ ಹಾಕಿ ಜಸ್ಟ್ ಒಂದು ನಿಮಿಷ ಈ ಥರ ಹುರ್ಕೊಂಡ್ಮೇಲೆ ಇದಕ್ಕೆ ಅಚ್ಕಾರದ ಪುಡಿ 1-2 ಸ್ಪೂನಷ್ಟು, ಹಾಗೆ ಧನಿಯಾ ಪುಡಿ 1 ಟೀ ಸ್ಪೂನ್ ಹಾಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಈ ಮಸಾಲಕ್ಕೆ ತಕ್ಕಷ್ಟು ಉಪ್ಪನ್ನ ಹಾಕಿ ಇದನ್ನು ಅಷ್ಟೇ ಖಾರ ಮಗ್ಗವರೆಗೂ ಹುರ್ಕೋಬೇಕು. ಉರಿನ ಸಣ್ಣಗೆ ಇಟ್ಕೊಂಡೇನೆ ಕಾದಿರೋ ಎಣ್ಣೆನಲ್ಲೇ ಈ ಥರ ಮಸಾಲೆನಲ್ಲೇ ಹುರ್ಕೊಳ್ಳಿ. ಇದೆಲ್ಲ ನೋಡಿ ಎಣ್ಣೆ ಎಲ್ಲ ಬಿಡಬೇಕು, ಚೆನ್ನಾಗಿ ತರಕಾರಿ ಎಲ್ಲ ಹೊಂದ್ಕೊಂಡಿದೆ, ಮಸಾಲೆ ಎಲ್ಲ ಹಿಡಿದಿದೆ. ಇವಾಗ ಕಾಬೂಲ್ ಕಡಲೆಕಾಳು ಹಾಕೋತಾ ಇದ್ದೀನಿ. ಜಸ್ಟ್ ಒಂದು ಅರ್ಧ ಕಪ್ಪಷ್ಟು ಕಾಬೂಲ್ ಕಡಲೆಕಾಳನ್ನ ರಾತ್ರಿ ನೆನೆಸಿಟ್ಕೊಂಡಿರೋದು. ಅದು ಬೆಂದ್ಮೇಲೆ ಹತ್ತತ್ರ ಒಂದ್ 2 ಕಪ್ ಅಷ್ಟಾಗಿದೆ. ತುಂಬಾನು ಹಾಕ್ಬಾರ್ದು, ತುಂಬಾ ಹಾಕಿದ್ರು ಅಷ್ಟು ಚೆನ್ನಾಗಾಗಲ್ಲ. ಜಸ್ಟ್ ಅರ್ಧ ಕಪ್ ಸಾಕು. 2 ಕಪ್ ಆಗೋಷ್ಟು ಅಕ್ಕಿಗೆ ಅರ್ಧ ಕಪ್ ಕಾಬೂಲ್ ಕಡಲೆಕಾಳು ಸಾಕು. ಚೆನ್ನಾಗಿ ಒಂದ್ 3-4 ವಿಷಲ್ ಬೇಯಿಸಿಟ್ಕೊಂಡಿರ್ಬೇಕು. ಹಾಗೆ ಅಕ್ಕಿ ತೊಳೆದು ನೆನೆಸಿಟ್ಟಿರೋ ಅಂತ ಅಕ್ಕಿನ ಸ್ವಲ್ಪ ನೀರೆಲ್ಲ ಶೋಧಿಸ್ಕೊಂಡು ಅಕ್ಕಿನೂ ಹಾಕಿ ಕಾಬೂಲ್ ಕಡಲೆಕಾಳನ್ನು ಹಾಕಿ ಸ್ವಲ್ಪ 1 ನಿಮಿಷ ಅಥವಾ 1-2 ನಿಮಿಷ ಈ ಥರ ಮಸಾಲೆನಲ್ಲೇ ಹುರ್ಕೊಳ್ಳಿ. ಮಸಾಲೆ ಎಲ್ಲ ಅಕ್ಕಿ ಗಿಡದ ಮೇಲೆ ಒಂದಕ್ಕೆ ಎರಡರಷ್ಟು ನೀರು ಹಾಕೊಳ್ಳಿ. 2 ಕಪ್ ಅಕ್ಕಿ ತಗೊಂಡಿದ್ವಲ್ಲ, 4 ಕಪ್ಪಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀನಿ. ಇದಿಷ್ಟು ಒಂದ್ಸಲ ಒಂದು ಕುದಿ ಬರಲಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ. ಮುಂಚೆನೂ ಹಾಕಿರ್ತೀವಿ ಮಸಾಲೆಗೆ. ಸೊ ಅಕ್ಕಿಗೆ ಪಲಾವ್ಗೆ ತಕ್ಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಾಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟು. ಈ ಥರ ಕುದಿ ಬಂದಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು 2 ವಿಷಲ್ ಕೂಗಿಸ್ಕೋಬೇಕು. 2 ವಿಷಲ್ ಕೂಗ್ ಆದ್ಮೇಲೆ ಪೂರ್ತಿ ತಣ್ಣಗಾದ್ಮೇಲೆ ನೋಡಿ ಎಷ್ಟು ಚೆನ್ನಾಗಾಗಿದೆ.
ಉಡಿ ಉಡಿಯಾಗೂ ಇರುತ್ತೆ, ಮೆತ್ತಗೂ ಇರುತ್ತೆ. ನೀವು ಬೆಳಗ್ಗೆಗಾದರೂ ತಿಂಡಿಗಾದರೂ ಸರಿ, ಮಧ್ಯಾಹ್ನಕ್ಕೂ ಅಷ್ಟೇ, ತುಂಬ ಕಾಳು ಕಾಳು ಮಾಡಿದ್ರು ತಿನ್ನೋಕ್ಕಾಗಲ್ಲ. ಈ ಥರ ಮೃದುವಾಗಿರಬೇಕು. ಒಂದಕ್ಕೆ ಎರಡರಷ್ಟು ನೀರು ಹಾಕೊಂಡ್ರೆ ಈ ಥರ ಮೃದುವಾಗಿ ತುಂಬ ಚೆನ್ನಾಗಿ ಬರುತ್ತೆ. ಮೊಸರುಳಿ ಜೊತೆಗೆ, ಮೊಸರು ಪಚ್ಚಡಿ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಕಾಬೂಲ್ ಕಡಲೆಕಾಳು ಪ್ರೋಟೀನ್ ಜಾಸ್ತಿ ಇರುತ್ತೆ, ತುಂಬಾನು ಹಾಕಬಾರ್ದು, ಕರೆಕ್ಟ್ ಹದ ಇದೆ. ಸೊ ಟ್ರೈ ಮಾಡ್ತೀರಾ ಅಲ್ವಾ? ಖಂಡಿತ ಈ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.